ಅತ್ಯುತ್ತಮ ಹಿನ್ನೆಲೆ ಸಂಗೀತ ಪ್ರಶಸ್ತಿ ವಿಜೇತರ ಹೆಸರನ್ನ ಅನೌನ್ಸ್ ಮಾಡೋದಕ್ಕೆ ಇದೀಗ ವೇದಿಕೆ ಬರಮಾಡಿಕೊಳ್ತಾ ಇದ್ದೀವಿ. ಶ್ರೀನಿಧಿ ಟ್ರೇಡರ್ಸ್ ಇದರ ನಿತೀಶ್ ಕಲಂಕಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅವರ ಜೊತೆ ಜೊತೆಗೆ ಕೆಎಂಎಫ್ ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಶಿವಸ್ವಾಮಿ ಅವರು ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕೆಎಂಎಫ್ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ ಅವರು ಮತ್ತೊಮ್ಮೆ ದಯಮಾಡಿ ವೇದಿಕೆಗೆ ಬರಬೇಕು. ಕಾವೇರಿ ಹಾಸ್ಪಿಟಲ್ ಇದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರುವಂತಹ ವಿಜಯ್ ಭಾಸ್ಕರನ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಸರ್, ಹಾರ್ಟ್ಲಿ welcome Nitish ಅವ್ರಿಗೂ ಕೂಡ. ಇದೀಗ ಯುಮಿ ವೆಂಚರ್ಸ್ ಪ್ರೆಸೆಂಟ್ಸ್ ಆರನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ ಇದರ ಅತ್ಯುತ್ತಮ ಹಿನ್ನೆಲೆ ಸಂಗೀತ ಪ್ರಶಸ್ತಿ, the best background music ಪ್ರಶಸ್ತಿಯನ್ನ ಯಾರು ಪಡಿತಾ ಇದ್ದಾರೆ ಅನ್ನುವಂಥದ್ದನ್ನ ನೋಡುವಂತಹ ಸಮಯ. ಅಂಡ್ the winner is
ಅತ್ಯುತ್ತಮ ಹಿನ್ನೆಲೆ ಸಂಗೀತ ರವಿ ಭಾಸ್ಕರ್.
Ravi Basrur sir ಅವರಿಗೆ ಹಾರ್ಟಿ ಕಂಗ್ರಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀವಿ. ಕರ್ನಾಟಕದ one of the best music director ಇವರು ಇದೀಗ ಅತ್ಯುತ್ತಮ ಹಿನ್ನೆಲೆ ಸಂಗೀತಕ್ಕೆ ಚಂದನವನ ಪ್ರಶಸ್ತಿಯನ್ನ ಪಡೆದಿದ್ದಾರೆ ರವಿ ಬಸ್ರೂರು ಅವರು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು to one and only Ravi Basrur. Ravi Basrur sir, ಪ್ರೀತಿಯ ಶುಭಾಶಯಗಳು. ಬಸ್ರೂರಿನ ಪ್ರತಿಭೆ ಚಂದನವನ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ ಅನ್ನ ಪ್ರ- ಪಡೀತಾ ಇದೆ. ಎಷ್ಟು ಖುಷಿ ಆಗ್ತದೆ ರವಿ ಸರ್?
ಮೊದಲನಾಗಿ ಬಂದಂತ ಎಲ್ಲರಿಗೂ ನಮಸ್ಕಾರ. ಆ, ಚಂದನವನ ಕ್ರಿಟಿಕ್ಸ್ ಅವಾರ್ಡ್ ಇವರಿಗೂ ಆ, ಎಷ್ಟು thanks ಹೇಳೋದು ಸಾಲದು. ಯಾಕಂದ್ರೆ ಪ್ರತಿಯೊಂದು ಅವಾರ್ಡ್ಗಳು ಆ, ಒಂದು ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ, ಅದ್ರ ಜೊತೆಗೆ ಇನ್ನೊಂದಿಷ್ಟು ಮಾರ್ಗದರ್ಶನ ಕೊಟ್ಟಂಗೆ. ಎಕ್ಸ್ಪೆಷಲಿ ಭೈರತಿ ರಣಗಲ್ ಶಿವಣ್ಣಗೆ ಎಷ್ಟು thanks ಹೇಳಿದ್ರು ಸಾಲದು. ಅಂದ್ರೆ ಪ್ರತಿ ಹಂತದಲ್ಲೂ ಫ್ರಮ್ ಉಗ್ರಮಿಂದ ಇಲ್ಲಿ ತನಕ ನನ್ನನ್ನು ತಿದ್ದಿ ತೀಡಿ ನನ್ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸರಿಸ ಸಹಕರಿಸಿದಂತ, ನನ್ನನ್ನು ಗುರುತಿಸಿದಂತ ಪ್ರತಿಯೊಬ್ಬರಿಗೂ ಆ, ಈ ರವಿ ಬಸ್ರೂರು ಯಾವಾಗಲೂ ಆಭಾರಿಯಾಗಿರ್ತೀನಿ. ಆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಏನಾದರೂ ಒಂದು ಹಂತದ ಸಾಧನೆ ಮಾಡದಿದ್ರೆ ಅದೆಲ್ಲ ನೀವು ಕೊಡ್ತಂತ ಕೊಟ್ಟಂತ ಒಂದು ಕೊಡುಗೆ. ನೀವು ನಮ್ಮನ್ನ ಎಲ್ಲೋ ಇಟ್ಕೊಂಡು ಗುರುತಿಸೋದಕ್ಕೋಸ್ಕರ ಇವತ್ತು ಈ ಮಟ್ಟಕ್ಕೆ ಭಗವಂತನ ಆಶೀರ್ವಾದದಿಂದ ನಿಂತಿದ್ದೀನಿ. ಎಕ್ಸ್ಪೆಷಲಿ ಭೈರತಿ ರಣಗಲ್ ನರ್ತನ್ ಅವರಿಗೂ, ಆ, ಶಿವಣ್ಣಂಗೆ ಎಷ್ಟು thanks ಹೇಳೋದು ಸಾಲದು, ನನ್ನ ಮೇಲೆ ಭರವಸೆ ಇಟ್ಟು ಈ ಸಿನಿಮಾ ಕೊಟ್ಟಿದ್ದಕ್ಕೆ. ಹಾಗೆ ಶಿವಣ್ಣನ ಬಗ್ಗೆ ಎಷ್ಟು ಹೊಗಳಿದ್ರು ಕಮ್ಮಿನೇ. ಅಂದ್ರೆ ಎರೆ ಮನೆಯಲ್ಲಿರುವನ್ನ ಹುಡುಕಿ ವೇದಿಕೆಗೆ ತರುವಂತ ಒಂದು ಧೈರ್ಯ, ಅದ್ರ ಜೊತೆಗೆ ಒಳ್ಳೆ ಮನಸ್ಸು, ನನ್ನ ಎಲ್ಲಾ ಹೆಜ್ಜೆಯಲ್ಲೂ ನನ್ನ ಯಾವಾಗಲೂ ಸಾಥ್ ಕೊಟ್ಟು ನಮ್ಮನ್ನ ಬೆಳೆದವರು. ತುಂಬಾ thanks Shivanna, Geetha madam.
ಸೊ ಹಾಗೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ಖುಷಿ ಏನಂದ್ರೆ, ಎಲ್ಲ ಇಂಡಸ್ಟ್ರಿಗಳಿಂದ ಸುತ್ತಿ ಬಂದೆ. ಸುತ್ತಿ ಬಂದವಾಗ ಅವಕಾಶಕ್ಕೆ ಕನ್ನಡ ಇಂಡಸ್ಟ್ರಿ ಅಷ್ಟು ದೊಡ್ಡ ಅವಕಾಶ ಇನ್ನೆಲ್ಲೂ ಸಿಗ್ಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲಾ ಪ್ರತಿಭೆಗಳಿಗೂ ಒಂದು ಓಪನ್ ಸ್ಟೇಜ್ ಅಂತ ಹೇಳ್ಬೋದು. ಯಾರು ಯಾವ ರೀತಿಯ ಪ್ರಯತ್ನಗಳನ್ನು ಬೇಕಾದ್ರೆ ಇಲ್ಲಿ ಮಾಡಬಹುದು. ಸೊ ಹಾಗಾಗಿ ನಿಮ್ಮೆಲ್ಲರ ಶುಭ ಹಾರೈಕೆ ಬರುವಂತ ಮುಂದಿನ ಎಲ್ಲಾ ಪ್ರತಿಭೆಗಳ ಮೇಲೂ, ಆ, ನನ್ನಂತ ರವಿ ಬಸ್ರೂರು ತುಂಬಾ ಜನ ಬರ್ಲಿಕ್ಕಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಬೆಳಕು ಬೀಳಲಿ. ಆ, ಆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಗದೆ. ಧನ್ಯವಾದ.
That's so sweet. Thank you once again. Hearty congratulations, Ravi Basrur sir. Thank you so much. ದಯವಿಟ್ಟು ಇಲ್ಲೇ ಇರಬೇಕು. ನೆಕ್ಸ್ಟ್ ಒಂದು ಅವಾರ್ಡ್ ಅನ್ನು ಕೊಡೋದಿದೆ. ಇದೀಗ ಯುಮಿ ವೆಂಚರ್ಸ್ ಪ್ರೆಸೆಂಟ್ಸ್ ಆರನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಪ್ರೆಸೆಂಟ್ಸ್ ಮುಂದಿನ ಪ್ರಶಸ್ತಿಯನ್ನ ನೀಡುವಂತಹ ಸಮಯ. ಮುಂದಿನ ಪ್ರಶಸ್ತಿ ಅತ್ಯುತ್ತಮ ಸಂಗೀತ ನಿರ್ದೇಶಕ, the best music director, and the nominees are
Yumi Ventures ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ. The nominees Arjun Janya, Chitra Krishnam Pranaya Sakhi. Charan Raj, Chitra Bheema.
ಅಂತ ಮುಂದೆ ಬಂದ್ರೆ ಅಲ್ಲಾಡ್ಸ್ಕೊಂಡು ಮೆಗ್ಗಸಿಗೆ ತೋರಿಸ್ತೀವೋ ಮನೆಗೆ ಬಂದು.
ವಿ ಅಜನೀಶ್ ಲೋಕನಾಥ್, ಚಿತ್ರ ಮ್ಯಾಕ್ಸ್.
ಬುದ್ಧಿ ಹಾಗೆ ಸೆಡು ಜಾರೋ ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋರು ಯಾರೋ ಮಾರ್ನಿಂಗ್ ಮಾರ್ನಿಂಗ್.
ವೀರ್ ಸಮರ್ಥ್, ಚಿತ್ರ ಒಂದು ಸರಳ ಪ್ರೇಮ ಕಥೆ. ವಿ ಹರಿಕೃಷ್ಣ, ಚಿತ್ರ ಕರಟಕ ದಮನಕ.
ಘಟಾನುಘಟಿಗಳ ಮಧ್ಯೆ ಈ ಬಾರಿಯ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ. I request ನಮ್ಮ ಇಬ್ಬರು ಅತಿಥಿಗಳು ಮತ್ತೊಮ್ಮೆ ದಯವಿಟ್ಟು ವೇದಿಕೆ ಮಧ್ಯಭಾಗಕ್ಕೆ ಬಂದು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ Yumi Ventures presents Chandanavana Film Critics Academy Awards ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ಸಂಗೀತ ನಿರ್ದೇಶಕ, the best music director, and the winner is
ಅತ್ಯುತ್ತಮ ಸಂಗೀತ ನಿರ್ದೇಶಕ ಚರಣ್ ರಾಜ್.
ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು to one and only Charan Raj. Hearty congratulations to Charan Raj.
ಭೀಮಾ ಸಿನಿಮಾದ ಸಂಗೀತ ನಿರ್ದೇಶನಕ್ಕಾಗಿ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಚರಣ್ ರಾಜ್ ಅವರು. Hearty congratulations to Charan Raj. Congratulations Charan Raj ಅವರೇ. ಹಲವಾರು ಸಿನಿಮಾಗಳಲ್ಲಿ ಅತ್ಯುತ್ತಮ ಸಂಗೀತ ನಿರ್ದೇಶನವನ್ನ ನೀಡುವುದರ ಮೂಲಕ ಖಂಡಿತವಾಗಿಯೂ ನಮ್ಮ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ಚರಣ್ ರಾಜ್ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
ಏ ಲೈಟ್ ಮೇಲೆ
ಚರಣ್ ರಾಜ್ ಅವರೇ, ಭೀಮಾ ಸಿನಿಮಾಗಾಗಿ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಯನ್ನ ಪಡಿತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
Centre centre.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಅವ್ರಿಗೆ ತುಂಬ ಧನ್ಯ ಧನ್ಯವಾದಗಳು ಈ ಅವಾರ್ಡ್ಗೆ. ತುಂಬ ವಿಶೇಷ ಏನಂದರೆ, ಹಂಸಲೇಖ ಸರ್ ಇದ್ದಾರೆ, ನಮ್ಮ ಗುರುಗಳು. ಸೊ ಅದು ತುಂಬ ವಿಶೇಷ ಈ ಅವಾರ್ಡ್ ಸಿಗ್ತಾ ಇರೋದು ನನಗೆ ಅವ್ರ ಮುಂದೆ. ಆ್ಯಂಡ್ ಒಂದು ಚಿತ್ರದಲ್ಲಿ ಒಳ್ಳೆ ಸಂಗೀತ ಇರಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ಆ, ನಿರ್ದೇಶಕರಾಗಿರ್ತಾರೆ. ಯಾಕಂದ್ರೆ it's his taste, ಅವರ ವಿಷನ್, ಅದಕ್ಕೆ ನಾವು ವರ್ಕ್ ಮಾಡ್ತಾ ಇರ್ತೀವಿ. So thank you Vijay sir for guiding me in a great direction always. And ಮುಖ್ಯವಾಗಿ ನನ್ನೊಟ್ಟಿಗೆ ವರ್ಕ್ ಮಾಡಿದಂಥ ನನ್ನ ತಂಡ, ಪರ್ಫಾರ್ಮ್ ಮಾಡಿದಂಥ ಎಲ್ಲ ಆರ್ಟಿಸ್ಟ್ಗಳು, ಒಳ್ಳೆ ಒಳ್ಳೆ ಸಾಲು ಬರ್ದ ಸಾಲು ಸಾಲುಗಳು ಬರೆದಂಥ ಲಿರಿಸಿಸ್ಟ್ ಲಿರಿಸಿಸ್ಟ್ಗಳು, ಸೊ ಎಲ್ಲರೂ ಇದಕ್ಕೆ ಕಾರಣರಾಗಿರ್ತಾರೆ. Award goes to all of them. So thank you, thank you one and all.
That's amazing. Once again, hearty congratulation Charan Raj sir.
Thank you.
ನಿಮ್ಮಿಂದ ಮತ್ತಷ್ಟು ಸಂಗೀತ ನಿರ್ದೇಶನ ಕನ್ನಡ ಚಿತ್ರರಂಗಕ್ಕೆ ಸಿಗಲಿ. Thank you so much once again. Yes sir.